ನಾನು ಉಮಾಶಂಕರ್ ಅಂತ. ನಾನು ಆ, ಕರ್ನಾಟಕ ರಾಜ್ಯ ಪೌರಸೇವಾ ನೌಕರರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಯಾಗಿ. ಕರ್ನಾಟಕ ರಾಜ್ಯ ಪೌರಸೇವಾ ನೌಕರರ ಸಂಘದ ವತಿಯಿಂದ ಅನಿರ್ದಿಷ್ಟ ಕಾಲ ಮುಷ್ಕರವನ್ನ ರಾಜ್ಯಾದ್ಯಂತ ಎಲ್ಲ ಪೌರಸೇವಾ ವೃಂದದ ನೌಕರರು ಹಮ್ಮಿಕೊಂಡಿದ್ವಿ. ಈ ಮುಷ್ಕರನ ಘನ ಸರ್ಕಾರದವರು ಆ, ನಮ್ಮ ಬೇಡಿಕೆಗಳನ್ನು ಈಡೇರಿಸುವಂತ ನಮಗೆ ಆಶ್ವಾಸನೆಗಳನ್ನು ನೀಡಿ, ಮತ್ತೆ ನಮ್ಮ ರಾಜ್ಯಾಧ್ಯಕ್ಷರಾದ ಪ್ರಭಾಕರ್ ಅವ್ರಿಗೆ ಆ, ಒಂದು ಲೆಟರ್ಡಲ್ಲಿ ಮ ನಾವೇನೇನು ಬೇಡಿಕೆ ಕೊಟ್ಟಿದ್ವಿ, ಅದಕ್ಕೆ ಸ್ಪಂದಿಸಿ ಅವರಿಗೆ ಒಂದು ಉತ್ತರ ಕೊಟ್ಟು, ಇನ್ನು ಕೆಲವೇ ದಿನಗಳಲ್ಲಿ ಹಂತ ಹಂತವಾಗಿ ಬೇಡಿಕೆಗಳನ್ನು ಈಡೇರಿಸುವಂತ ನಮಗೆ ಆಶ್ವಾಸನೆ ನೀಡಿರೋದ್ರಿಂದ ಎಲ್ಲ ರಾಜ್ಯಾದ್ಯಂತ ನಮ್ಮ ಪೌರಸೇವಾ ನೌಕರರು ಮುಷ್ಕರವನ್ನು ಹಿಂಪಡೆದಿದ್ದೀವಿ. ಹಾಗೂ ನಮ್ಮ ಬೇಡಿಕೆಗಳು ಕಾಯಂ, ಮೈನ್ ಮೊದಲನೇದಾಗಿ ಕಾಯಂ ಆಗಬೇಕು. ನಮ್ಮ ನೀರು ಸರಬರಾಜು ಸರಬರಾಜು ಸಹಾಯಕ ನೌಕರರು, ಮತ್ತು ಕಂಪ್ಯೂಟರ್ ಆಪರೇ ಆಪರೇಟರ್ಸು, ನೇರ ಪಾವತಿ ಪೌರ ಕಾರ್ಮಿಕರು, ದಿನಗೂಲಿ ನೌಕರರು, ದಿನಗೂಲಿ ಕ್ಷೇಮಾಭಿವೃದ್ಧಿ ಸಂಘ ಎರಡು ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ ಆದಂಥ ಕ್ಷೇಮಾಭಿವೃದ್ಧಿ ನೌಕರರು ಹಾಗೂ ನಮ್ಮ ಪಟ್ಟಣ ಪಂಚಾಯಿತಿಯ ಹೊರಗುತ್ತಿಗೆ ಪೌರ ಪೌರ ನೌಕರರು, ಇವ್ರಿಗೆಲ್ಲರಿಗೂ ಮತ್ತೆ ಡ್ರೈವರ್ಸು ಮತ್ತೆ ಲೋಡರ್ಸು ಎಲ್ಲರೂ ಕೂಡ ಹೊರಗುತ್ತಿಗೆಯಲ್ಲೇ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲರೂ ಕಾಯಮಾತಿ ಮಾಡಬೇಕು ಅಥವಾ ಹಂತ ಹಂತವಾಗಿ ಅವ್ರಿಗೆ ಒಂದು ಒಳ್ಳೆ ಸರ್ಕಾರದ ಹಂತದಲ್ಲಿ ಅವ್ರಿಗೆ ನೇರ ಪಾವತಿ, ನೇರ ನೇಮಕಾತಿ ಅಡಿಯಲ್ಲಿ ತಗೊಂಡ್ರೆ ಅವ್ರಿಗೆಲ್ಲರಿಗೂ ಒಂದು ಅನುಕೂಲ ಆಗುತ್ತೆ. ಮತ್ತೆ ತೀರಾ ನಮಗೆ ಮೊದಲನೇದಾಗಿ ತುಂಬಾ ಬೇಡಿಕೆ ಇದ್ದಿದ್ದು ಜ್ಯೋತಿ ಸಂಜೀವಿನಿ ಬೇಡಿಕೆ. ದೋ- ಜ್ಯೋತಿ ಸಂಜೀವಿನಿ ಆ, ಅಂದ್ರೆ ಆರೋಗ್ಯ ಸಂಜೀವಿನಿ. ಎಲ್ಲಾ ಸರ್ಕಾರಿ ನೌಕರರಿಗೆ ಘನ ಸರ್ಕಾರ ಅವರು ಆರೋಗ್ಯ ಸಂಜೀವಿನಿ ನೀಡಿತ್ತು. ಆದ್ರೆ ನಮ್ಮ ಪೌರಸೇವಾ ನೌಕರರಿಗೆ ನೀಡಿರ್ಲಿಲ್ಲ. ಯಾಕಂದ್ರೆ ನಮ್ಗೆ ಕೆ ಜಿ I D ಇರ್ಲಿಲ್ಲ. ಕೆ ಜಿ I D ಇಲ್ದಿರೋದ್ರಿಂದ ನಮ್ಗೆ ಯಾರಿಗೂ ಆ, ಜ್ಯೋತಿ ಸಂಜೀವಿನಿ ನಮ್ಗೆ ನೀಡಿರ್ಲಿಲ್ಲ. ಅದನ್ನ ತುಂಬಾ ಬೇಡಿಕೆಯನ್ನ ಇಟ್ಟು ತುಂಬಾ ಹೋರಾಟ ಮಾಡಿ ನಮ್ಮ ಪೌರಸೇವಾ ವೃಂದದ ನೌಕರರು ಸಂಘ ಅವ್ರ ಸಂಘದ ವತಿಯಿಂದ ಮಾಡಿರೋದು. ಮತ್ತೆ ಘನ ಸರ್ಕಾರ ಅದನ್ನ ಕೂಡಲೇ ಅದನ್ನ ಕ್ರಮ ತಗೊಂತೀವಿ ಅಂತಿರೋದು ನಮ್ಗೆ ತುಂಬಾ ಹರ್ಷದಾಯಕವಾಗಿದೆ. ಹಾಗೂ ಏನು ನಮ್ಮ ಪೌರಸೇವಾ ನೌಕರರು ಪ್ರತಿದಿನ ಐದು ಗಂಟೆಗೆ ಎದ್ದು, ಬೆಳಗಿನ ಜಾವ ಇನ್ನು ಸೂರ್ಯ ಹುಟ್ಟಕ್ಕಿಂತ ಮುಂಚೆ ಎದ್ದು ಎಲ್ಲ ಊರಿನ ಸ್ವಚ್ಛತೆಯನ್ನು ಕಾಪಾಡಿ ಅವರ ಆರೋಗ್ಯವನ್ನ ಪಣಕ್ಕಿಟ್ಟು ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಅವ್ರಿಗೆ ಆರೋಗ್ಯ ಸಂಜೀವಿನಿಯಿಂದ ಆ, ಆರೋಗ್ಯ ಸಂಜೀವಿನಿಯಿಂದ ತುಂಬಾ ಅನುಕೂಲ ಆಗುತ್ತೆ. ಮತ್ತೆ ಅವ್ರಿಗೂ ಅವ್ರ ಕುಟುಂಬ ವರ್ಗದವ್ರಿಗೂ ತುಂಬಾ ಅನುಕೂಲ ಆಗುತ್ತೆ. ಯಾಕಂದ್ರೆ ಅವರು ಅವ್ರ ಪ್ರಾ ಆರೋಗ್ಯ ದೃಷ್ಟಿನ ಅವ್ರ ಪಣಕ್ಕಿಟ್ಟು ಕೆಲಸ ಮಾಡ್ತಾರೆ. ಅವರಿಂದ ಅವ್ರ ಮನೆಯವರು ಕೂಡ ತೊಂದರೆ ಆಗ್ತಾ ಇರ್ತದೆ. ಅದರಿಂದ ಅದು ತುಂಬಾ ಸರ್ಕಾರದವರು ಮನವರಿಕೆ ಮಾಡಿಕೊಂಡು ನಮ್ಗೆ ನೀಡ್ತಾ ಇರೋದು ತುಂಬಾ ಹರ್ಷದಾಯಕವಾಗಿದೆ. ಹಾಗೂ ಏನು ಎಲ್ಲ ಪೌರ ಕಾರ್ಮಿಕ ನೌಕರರು ಮತ್ತು ಏನು ನಮ್ಮ ಬೇರೆ ಇತರೆ ಕೆಲಸ ನಿರ್ವಹಿಸಿದ್ರು, ಹೊರಗುತ್ತಿಗೆಯಲ್ಲಿ ನಿರ್ವಹಿಸಿದ್ರು, ಅವ್ರಿಗೆಲ್ಲ ಕಾಯಂ ಮಾಡ್ತಾ ಕೂಡ ತುಂಬಾ ಸಂತೋಷ ಆಗ್ತಿದೆ. ಹಂತಹಂತವಾಗಿ ಮಾಡ್ಲಿ, ನಾವು ಒಂದೇ ಸಲ ಮಾಡಿ ಅಂತ ನಾವು ಕೇಳಲ್ಲ, ಹಂತ ಹಂತವಾಗಿ ಮಾಡ್ಲಿ. ಮತ್ತೆ ಮುಷ್ಕರನ ಆ, ಹಿಂಪಡೆದಿರೋದಕ್ಕೆ ಆ, ಅವ್ರೇನು ಆಶ್ವಾಸನೆ ಕೊಟ್ಟಿದ್ದಾರೆ, ಒಂದು ತಿಂಗಳು ಗಡುವಿನಲ್ಲಿ ಮಾಡ್ಕೊಡ್ತೀವಿ ಅಂದಿದ್ದಾರೆ. ಅದರಿಂದ ನಾವೆಲ್ಲ ನಮ್ಮ ಸಂಘದ ವತಿಯಿಂದ ಹಿಂಪಡೆದಿದ್ದೀವಿ. ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ಪೌರಸೇವಾ ನೌಕರರ ಸಂಘದ ವತಿಯಿಂದ ಏನು ಯಾರೆಲ್ಲ ಭಾಗವಹಿಸಿದ್ರು ಅಂದ್ರೆ, ನಮ್ಮ ಮೊದಲನೇದಾಗಿ ಪೌರ ಕಾರ್ಮಿಕರು. ಪೌರ ಕಾರ್ಮಿಕರು ಊರೆಲ್ಲ ಸ್ವಚ್ಛತೆ ಮಾಡಿ ಕಾರ್ಯನಿರ್ವಹಿಸ್ತಾರೆ. ಅವರು ಮುಷ್ಕರದಲ್ಲಿ ಭಾಗವಹಿಸಿ ನಮಗೆ ಮತ್ತೆ ಅವರು ನೀರು ಸರಬರಾಜು ಸಹಾಯಕರು ಅಷ್ಟೇ ಮುಷ್ಕರದಲ್ಲಿ ಭಾಗವಹಿಸಿದ್ರು. ಬಟ್ ನೀರಿಂದ ಏನು ನಾವು ನಿಲ್ಲಿಸಿರ್ಲಿಲ್ಲ, ಬರೀ ಸ್ವಚ್ಛತೆಯನ್ನು ಮಾತ್ರ ನಾವು ಸ್ಥಗಿತಗೊಳಿಸಿದ್ವಿ. ಆ ಮುಷ್ಕರದಲ್ಲಿ ಏನು ಭಾಗವಹಿಸಿದಂಥ ಸಿಬ್ಬಂದಿ ವರ್ಗ ಆಗಿರ್ಬೋದು, ಮತ್ತೆ ಎಲ್ಲ ಚಾಲಕರಾಗಿರ್ಬೋದು, ಲೋಡರ್ಸ್ ಆಗಿರ್ಬೋದು, ಮತ್ತೆ ಪೌರ ಕಾರ್ಮಿಕರಾಗಿರ್ಬೋದು, ಏನು ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಯಾರ್ಯಾರು ಭಾಗವಹಿಸಿದ್ರು ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ನಮ್ಮ ಕರ್ನಾಟಕ ರಾಜ್ಯ ಪೌರಸೇವಾ ನೌಕರರ ಸಂಘದ ಪರವಾಗಿ.
ಸರ್, ರೀಸೆಂಟಾಗಿ ಸರ್ಕಾರ ಒಂದಷ್ಟು ಈ ಒಂದು ಇಪ್ಪತ್ತು ಸಾವಿರಕ್ಕೆ ಏನೋ ಪರ್ಮನೆಂಟ್ ಜನ ಪೌರ ಕಾರ್ಮಿಕರಿಗೆ ಪರ್ಮನೆಂಟ್ ಕೊಡ್ತೀವಿ ಅಂತ ಹೇಳಿತ್ತು. ಅದು ಈ ಭಾಗಕ್ಕೇನು ಅದು ಎಫೆಕ್ಟ್ ಆಗಿಲ್ವಾ?
ಸರ್, ನಮ್ಮ ಘನ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪೌರ ಕಾರ್ಮಿಕರಿಗೆ ನೇರ ಪಾವತಿ, ಪೌರ ಕಾರ್ಮಿಕರಿಗೆ ನೇರ ನೇಮಕಾತಿ ಅಂದ್ರೆ ಕಾಯಂ ಮಾಡ್ತೀವಿ ಅಂತ ಹೇಳಿ ಒಂದಷ್ಟು ಜನಕ್ಕೆ ಪ ಕಾಯಂ ಮಾಡಿದ್ದಾರೆ. ಅದಾದ ನಂತರ ನಮಗೆ ಒಂದು ಇಪ್ಪತ್ತು ಸಾವಿರ ಜನಕ್ಕೆ ಪರ್ಮನೆಂಟ್ ಮಾಡ್ತೀವಿ ಅಂತ ಹೇಳಿಕೆ ಕೊಟ್ಟಿದ್ರು. ಆದ್ರೆ ಅವರು ಬಿ ಬಿ ಎಂ ಪಿಯಲ್ಲಿ ಹನ್ನೆರಡು ಸಾವಿರ ಜನಕ್ಕೆ ಮಾತ್ರ ಪರ್ಮನೆಂಟ್ ಮಾಡಿದ್ದಾರೆ. ಈಗ ಬಿ ಬಿ ಎಂ ಪಿ ಹೊರತುಪಡಿಸಿ ಬೇರೆ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿ ಮತ್ತೆ ಇತರೆ ನಮ್ಮ ಕಾರ್ಪೊರೇಷನ್ ಡಿಪಾರ್ಟ್ಮೆಂಟ್ಗಳು ಏನಿದಾವೆ ಇದಾವೆ, ಅವು ಯಾವ್ದಕ್ಕೂ ಪರ್ಮನೆಂಟ್ ಮಾಡಿರ್ಲಿಲ್ಲ. ಅದು ನಮಗೆ ತುಂಬಾ ನೋವಿನ ಸಂಗತಿಯಾಗಿದೆ.
ಸರ್ಕಾರದ ಯೋಜನೆ ಬರೀ ನಗರಕ್ಕೆ ಮಾತ್ರ ಮೀಸಲಾಗಿ ಗ್ರಾಮಾಂತರ ಪ್ರದೇಶಗಳಿಗೆ.
ಅಲ್ಲ, ನಗರ ಅದು ಬೆಂಗಳೂರುದು ಗ್ರೇಟರ್ ಬೆಂಗಳೂರು ಆಗಿರೋದ್ರಿಂದ ಅಲ್ಲಿ ಅತಿ ಹೆಚ್ಚು ಪೌರ ಕಾರ್ಮಿಕರು ಸೇವೆ ಸಲ್ಲಿಸ್ತಾ ಇರೋದ್ರಿಂದ ಅಲ್ಲಿ ಹನ್ನೆರಡು ಸಾವಿರ ಜನಕ್ಕೆ ಏಕಾಏಕಿ ಪರ್ಮನೆಂಟ್ ಮಾಡಿರೋದು ನಮಗೆ ಸಂತೋಷ ತಂದಿದೆ. ಅಲ್ಲಿನವರಿಗೆ ಆ ಭಾಗ ಸರಿ ಹೋಗುತ್ತೆ. ಬಟ್ ಈ ಕಡೆ ನಮ್ಮ ಕರ್ನಾಟಕದ ಮಿಕ್ಕ ಭಾಗಗಳಲ್ಲೆಲ್ಲ ಪುರಸಭೆ, ನಗರಸಭೆ ಮತ್ತು ಪಟ್ಟಣ ಪಂಚಾಯತ್, Bengaluru greater Bengaluru B B M P ಹೊರತುಪಡಿಸಿ ಮಿಕ್ಕ ಉಳಿದ ಭಾಗಗಳು ಪುರಸಭೆ, ನಗರಸಭೆ ಮತ್ತು ಪಟ್ಟಣ ಪಂಚಾಯತಿ ಮತ್ತು ಕಾರ್ಪೊರೇಷನ್ಸ್ ಈ ಭಾಗದಲ್ಲಿ ಇನ್ನೂ ನಮ್ಮ ಕಾಯಮಾತಿ ಮಾಡಿಲ್ಲ, ಅನ್ಯಾಯ ಆಗಿದೆ.
ಬೆಂಗಳೂರು ಹೊರತುಪಡಿಸಿ ನಗರ ಹೊರತು ಅನ್ಯಾಯ ಆಗಿದೆ.
ಮತ್ತೆ ಮೂವತ್ತು ವರ್ಷಗಳಿಂದ ದುಡಿತಾ ಇರುವಂತ ಕಾರ್ಮಿಕರಿದ್ದಾರೆ. ಅದು ಕ್ಷೇಮಾಭಿವೃದ್ಧಿಯಲ್ಲಿ ಆಗಿರ್ಬೋದು, ದಿನಗೂಲಿ ನೌಕರರಾಗಿರ್ಬೋದು, ಆ ಅವ್ರಿಗೆ ಯಾರಿಗೂ ಕಾಯಮಾತಿ ಮಾಡಿಲ್ಲ. ಅದು ಕೂಡ ನಮ್ಮ ಬೇಡಿಕೆ ಆಗಿದೆ. ಅದು ಸರ್ಕಾರ ಗಮನದಲ್ಲಿ ಇಟ್ಟಿದ್ದೀವಿ, ಸರ್ಕಾರ ಗಮನ ಸೆಳೀತಾ ಇದ್ದೀವಿ. ಆದ್ರೂ ಅವ್ರ ಯಾಕಂದ್ರೆ ಇವತ್ತಿನ ದಿವಸ ಯಾರು ದಿನಗೂಲಿ ನೌಕರರು ಯಾರಾದ್ರೂ ಮರಣ ಹೊಂದಿದ್ರೆ ಅವ್ರಿಗೆ ಯಾವುದೇ ಸೌಲಭ್ಯ ಇಲ್ಲ. ಮತ್ತೆ ಯಾರೇ ರಿಟೈರ್ಡ್ ಆದ್ರೆ, ರಿಟೈರ್ಡ್ ಆಗಿದ್ದಾರೆ ತುಂಬಾ ಜನ, ನಿವೃತ್ತಿ ನಿವೃತ್ತಿ ಹೊಂದ್ಮೇಲೆ ಅವ್ರಿಗೆ ಯಾವುದೇ ರೀತಿ ಸೌಲಭ್ಯ ಸಿಗ್ತಾ ಇಲ್ಲ.
ಯಾವುದೇ ರೀತಿ.
ದಿನಗೂಲಿ ನೌಕರರು ಮತ್ತೆ ಆ ಕ್ಷೇಮಾಭಿವೃದ್ಧಿಯಲ್ಲಿರುವಂತವ್ರಿಗೆ ಯಾರಿಗೂ ಏನೂ ಸಿಗ್ತಾ ಇಲ್ಲ. ಮತ್ತೆ ನಮ್ಮ ಒಕ್ಕಲು ಕೂಗ ಕೂಗು ಇದು. ಯಾಕಂದ್ರೆ ಮೂವತ್ತು ವರ್ಷಗಳ ಸೇವೆ ಸಲ್ಲಿಸಿ ಅವ್ರು ಬರಿಗೈಲಿ ಮನೆಗೆ ಹೋಗ್ತಾ ಇರೋದು ತುಂಬಾ ಅನ್ಯಾಯ ಸಂಗತಿ. ಸರ್ಕಾರ ಗಮನ ಹರಿಸಿ ಬೇಗ ಇವರಿಗೆ ಒಂದು ಕಾಯಮಾತಿ ಮಾಡಿ ಒಂದು ಒಳ್ಳೆ ರೀತಿಯಲ್ಲಿ ಅವ್ರಿಗೆ ಸಹಕಾರ ನೀಡಬೇಕಂತ ಸರ್ಕಾರನ ದಲ್ಲಿ ಬೇಡಿಕೆ ಇಟ್ಟಿದ್ದೀವಿ, ಗಮನನೂ ಸೆಳೆದಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ನಾವು ಮುಷ್ಕರ ಮಾಡಬಾರ್ದು. ಯಾಕಂದ್ರೆ ನಾವು ಪೌರ ಸೇವಾ ನೌಕರರು, ಯಾಕಂದ್ರೆ ನಮ್ಮ ಸೇವೆ ಕಟ್ಟ ಕಡೆ ವ್ಯಕ್ತಿ, ನಮ್ಮ ಸೇವೆ ಕಟ್ಟ ಕಡೆ ವ್ಯಕ್ತಿವರೆಗೂ ಹೋಗುತ್ತೆ.
ಅಂದ್ರೆ ಆರೋಗ್ಯ ಸಂಜೀವಿನಿ, ಅದು ಕಡ್ಡಾಯವಾಗಿ ಆಗ್ಲೇಬೇಕು. ಯಾಕಂದ್ರೆ ಮೊದಲು ನಮ್ಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕಾಗಿದ್ದು ಪೌರ ಕಾರ್ಮಿಕರಿಗೆ. ಯಾಕಂದ್ರೆ ಆರೋಗ್ಯನ ಪಣಕ್ಕಿಟ್ಟು ಕೆಲಸ ನಿರ್ವಹಿಸುವಂತ ವ್ಯಕ್ತಿಗಳು, ಪೌರ ಸೇವೆಯನ್ನ ಮಾಡ್ತಾರಂತ ವ್ಯಕ್ತಿಗಳು.
ನನ್ನ ಹೆಸರು ಕೀರ್ತಿಲೇಖ. ನಾನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿಯಲ್ಲಿ ಕಿರಿಯ ಆರೋಗ್ಯ ನಿರೀಕ್ಷಕರಾಗಿ ಕಾರ್ಯನಿರ್ವಹಿಸ್ತಿದ್ದೇನೆ. ಮೊದಲನೇದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾವು ಮೇ ಮೂವತ್ತನೇ ತಾರೀಕು ಮುಷ್ಕರವನ್ನು ಮಾಡಿದ್ವಿ. ಫಸ್ಟ್ ಆಫ್ ಆಲ್ ಮುಷ್ಕರ ಮಾಡಿದಂತಹ ನಮ್ಮ ಎಲ್ಲ ಪೌರ ಸೇವಾ ನೌಕರರು ಮತ್ತು ಹಾಗೂ ಪೌರ ಕಾರ್ಮಿಕರಿಗೆ ಅಭಿನಂದನೆಗಳು ಹೇಳಕ್ಕೆ ಇಷ್ಟಪಡ್ತೀನಿ, ಯಾಕಂದರೆ ಮುಷ್ಕರ ಯಶಸ್ವಿಗೊಳಿಸಿದ್ದಕ್ಕೆ. ಎರಡನೇದಾಗಿ ನಮ್ಗೆ ಯಾರ್ಯಾರು ಮುಷ್ಕರದಲ್ಲಿ ಬೆಂಬಲ ನೀಡಿದ್ರು ಅವ್ರಿಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಮೂರನೇದಾಗಿ ಸರ್ಕಾರಕ್ಕೆ. ಸರ್ಕಾರ ನಾವು ಮಾಡಿದ ಮುಷ್ಕರಕ್ಕೆ ಎಷ್ಟು ಬೇಗ ಸ್ಪಂದಿಸಿದ್ರು ಅಲ್ವಾ, ಅದಕ್ಕೆ ನಾನು ಅವರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಬೇಗ ಎಲ್ಲ ಸೌಲಭ್ಯಗಳು ನಮಗೆ ಜಾರಿಗೊಳಿಸಿದ್ರೆ ನಮಗಿನ್ನೂ ಖುಷಿ ಆಗುತ್ತೆ.
ಸರ್ಕಾರ ನಿಮ್ಮ ಎಲ್ಲ ಭರವಸೆಗಳನ್ನ ಈಡೇರಿಸಿದೆ. ಎಲ್ಲ
ಹೌದು ಸರ್, ಹೇಳಿದ್ದಾರೆ. ನಾವು ಮಾಡಿದ ಮುಷ್ಕರದಲ್ಲೇ ನಾವು ನಮ್ಮದು ಪೌರಸೇವಾ ನೌಕರರು ನಾವು ಯಾರ್ಯಾರು K non K G I D ನಾವು ಕೆಲಸ ಮಾಡ್ತಿದ್ದೀವಿ, ನಮ್ಮನ್ನು ಕೆ ಜಿ ಐ ಡಿ ಮಾಡಿರಿ ಅಂತ ಮಾಡಿದ ಮುಷ್ಕರ ಒಂದು ಫಸ್ಟ್ ಪಾಯಿಂಟು. ಸೆಕೆಂಡು ಆರೋಗ್ಯ ಸಂಜೀವಿನಿ ಸ್ಕೀಮು, ಅದು ನಮಗೆ ಕೊಟ್ಟಿರಲಿಲ್ಲ, ಸೊ ನಮಗೂ ಕೊಡಿ ಆ ಸೌಲಭ್ಯ ಅಂತ. ಆಮೇಲೆ ನಮ್ಮ ಪೌರ ಕಾರ್ಮಿಕರ ಸಲುವಾಗಿ ಅವರು ಎಷ್ಟು ವರ್ಷಾನುಗಟ್ಟಲೆ ದುಡಿತಿರ್ತಾರೆ, ಪರ್ಮನೆಂಟ್ ಆಗಿರಲ್ಲ, ಇನ್ನು ನೇರ ನೇಮಕಾತಿ, ನೇರ ಪಾವತಿ ಏನೂ ಅವ್ರಿಗೆ ಇಲ್ಲ. ಹಾಗಾಗಿ ಅವ್ರಿಗೂ ಬೇಗ ಅವಕಾಶ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ನಾವು ಮುಷ್ಕರವನ್ನು ಮಾಡಿದ್ದು. ಇದೆಲ್ಲ ಬೇಗ ಸರ್ಕಾರ ಜಾರಿಗೊಳಿಸಿದ್ರೆ ನಮಗೆ ಒಳ್ಳೆಯದಾಗುತ್ತೆ, ಎಲ್ಲರಿಗೂ ಒಳ್ಳೆಯದಾಗುತ್ತೆ.
ಈ ಮುಷ್ಕರದಲ್ಲಿ ಭಾಗವಹಿಸ್ ಭಾಗವಹಿಸಿದ ನಮ್ಮ ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯಿತಿಯ ಎಲ್ಲ ನೌಕರರಿಗೂ ಮತ್ತು ಸಿಬ್ಬಂದಿ ವರ್ಗದವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಎಲ್ಲ ನೌಕರರಿಗೂ ಧನ್ಯವಾದಗಳು.